ಮಾಡೋದಿಲ್ಲ ಹಿಂಗ. ಈಗ ನಾನೇ ನಿಮ್ಗೆ ಹೊರಗೆ ಬಂದಾಗ ಹಾಯ್ ಅಂದ್ರೆ ನೀವು ಹಾಯ್ ಎತ್ತಿದ್ರು ಅಲ್ಲೋ ಏನಾರು ಎತ್ತಿದ್ರಿ
ಸಿಬಿಐ ಕೇಳೋಣ ಹನಿ ಟ್ರ್ಯಾಪ್.
ಕೇಳಿ ಕೇಳಿ ಒಬ್ಬರೇ
ಸರ್ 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 ಈಗ ಹನಿ ಟ್ರ್ಯಾಪ್ ವಿಚಾರ ಪ್ರಕರಣವನ್ನ ಸಿಬಿಐ ಕೊಡಬೇಕು ಅನ್ನುವಂತ ಒತ್ತಾಯ ಆಗ್ತಾ ಇದೆ. ಅಂದ್ರೆ ಈಗ ಸ್ಟೇಟ್ ಅಲ್ಲಿ
ಕೊಡ್ಬೇಕು ಸರ್. ನಾ ಹೇಳೋದು ಕರ್ನಾಟಕ ಒಮ್ಮೆ ಈ ಹನಿ ಟ್ರ್ಯಾಪು ಸಿಡಿ ಫ್ಯಾಕ್ಟ್ರಿಗಳು ಏನಾದ್ರು ಬಂದಾಗಬೇಕು. ಇಲ್ಲಾಂದ್ರೆ ರಾಜಕಾರಣಿಗಳು ನೋಡ್ರಿ, ಸುಮ್ಮನೆ ಎಡಿಟ್ ಮಾಡ್ತಾರೆ, ಯಾರ್ದೋ ಮುಖ ತಂದು ಯಾರ್ದೋ ಸೊಂಡಿದ್ದು ಯಾವುದೋ ಶರೀರಕ್ಕೆ ಹಚ್ಚುತ್ತಾರೆ. ಮತ್ತು ಅವನ ಇಡೀ ರಾಜಕೀಯ ಜೀವನ ಹಾಳು ಮಾಡ್ತಿರಲ್ಲ, ಅವನ ಕುಟುಂಬದ ಪರಿಸ್ಥಿತಿ ಏನಾಗ್ತದೆ? ಮೊನ್ನೆ ವಿಧಾನಸಭೆಯಲ್ಲಿ ಮುನಿರತ್ನ ಹೇಳಿದ್ರು, ಏನು ನಾನು ನನ್ನ ಮೊಮ್ಮಗಳು ಕೇಳ್ತಾ ಇದ್ದಾಳೆ, ಏನಪ್ಪ ನೀನೊಬ್ಬ ರೇಪಿಸ್ಟ್ ಅಂತ ಹೇಳಿ. ಅಂದರೆ ಯಾವುದು ನೋಡಿ ಅವ್ರು ಮಾಡ್ಯಾರೋ ಬಿಟ್ಟಾರೋ ಅದಕ್ಕೂ ನ್ಯಾಯಾಲಯ ಇದೆ, ವ್ಯವಸ್ಥೆ ಇದೆ. ಆದರೆ ಇಂಥ ಹಲ್ಕ ಕೆಲಸ ಏನು ಮಾಡಿ ಕೆಲವೊಂದು ರಾಜಕಾರಣಿಗಳು ಮಾಡ್ಲಿಕ್ಕತ್ತಾರಲ್ಲ. ಇಡೀ ಕರ್ನಾಟಕನ ಹೇಳಿದೆ ವಿಧಾನಸಭೆಯಲ್ಲಿ, ಒಂದು ಸಂಸ್ಕಾರ ಇರುವಂಥ ರಾಜ್ಯ ಕರ್ನಾಟಕ, ಒಂದು ಒಳ್ಳೆಯ ಸಂಸ್ಕೃತಿ ಇರುವಂಥ ರಾಜ್ಯ. ಇಂಥಲ್ಲಿ ಇಂತಹ ನಾಲಾಯಕ ರಾಜಕಾರಣಿಗಳು ರಾಜಕಾರಣದಿಂದ ಹೊರಗೆ ಹೋಗ್ಬೇಕು. ಇಂಥವ್ರು ಮುಖ್ಯಮಂತ್ರಿ ಆಗಬಾರ್ದು. ಇಂಥವ್ರು ಮುಖ್ಯಮಂತ್ರಿ ಆದ ಕರ್ನಾಟಕದ ಬರೀ ಅಲ್ಲಿಂದ ಬರೀ ಸಿಡಿ ಫ್ಯಾಕ್ಟ್ರಿಗಳೇ ಆಗ್ತಾವೆ ಎಲ್ಲ ಕಡೆ. ಸಿಡಿ ಫ್ಯಾಕ್ಟ್ರಿಗೆ ಒಬ್ಬ ಸಚಿವ ಸಂಪುಟದ ಕ್ಯಾಬಿನೆಟ್ ದರ್ಜೆ ಕೊಡಬೇಕಾಗ್ತದೆ.
ಸರ್, ಈಗ ಹನಿ ಟ್ರ್ಯಾಪ್ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಬಂದಿದೆ ಸರ್, ನಾಳೆ ವಿಚಾರಣೆ ಕೂಡ ಇದೆ.
ಬರಲಿ, ಒಳ್ಳೇದಾಯ್ತು. ಇನ್ನೂ ಒಂದು ಮುಂದೆ ಹೋಗಿ ಆದ್ರೆ ಹೈಕೋರ್ಟ್ ಜಡ್ಜ್ಗಳದು ಟ್ರ್ಯಾಪ್ ಆಗಿದೆ ಅಂತಿದೆ.
ಅದೇ ಅದೇ
ಇದೆಯಾ ಸರ್?
ಅವ್ರು ಹೇಳ್ತಾರೆ, ಅವರು ಕಾಂಗ್ರೆಸ್ನವ್ರು ಹೇಳೋದು ನಮಗೆ ಐತೋ ಬಿಟ್ಟಾರ ಗೊತ್ತಿಲ್ಲ.
ಅಲ್ಲ, ಇದೆ
ಒಮ್ಮೊಮ್ಮೆ ಅಂಜಿಕೆ ಬರ್ತೈತೆ, ಅವ್ರು ಜಜ್ಮೆಂಟ್ ನೋಡಿದ್ರು ಹೌದು ಏನೇನು ಆಗೈತೆ ಅಲ್ಲಪ್ಪ, ಇಫೆಕ್ಟ್ ಆಗೈತೆ ಅಲ್ಲ ಗೊತ್ತ ಅನಿಸ್ತದು ನೋಡಿದ್ರೆ.
ಸರ್, ದೆಹಲಿ ಭೇಟಿ ವಿಚಾರ
ಡೆಲ್ಲಿ ನಾನು ಹೇಳಿದವರು ನಿತಿನ್ ಗಡ್ಕರಿ ಅವರು ಮೊನ್ನೆ ಬಂದಾಗ ನಮ್ಮ ಸಕ್ಕರೆ ಕಾರ್ಖಾನೆ ಏನು ಇಥನಾಲ್ ಫ್ಯಾಕ್ಟ್ರಿ ಉದ್ಘಾಟನೆಗೆ ಬರೋರಿದ್ದಾರೆ. ಅವ್ರ ಜೊತೆಗೆ ನಮ್ಮ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಶೋಭಾ ಕರಂದ್ಲಾಜೆ ಅವರು, ಸೋಮಣ್ಣವರು ಮತ್ತು ನಮ್ಮೆಲ್ಲ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರಿಗೆ ಆಹ್ವಾನ ಕೊಡ್ಲಿಕ್ಕೆ ಬಂದಿದ್ದೇನೆ. ಅದನ್ನು ಬಿಟ್ಟರೆ ಯಾವುದೇ ರಾಜಕೀಯ ಯಾವುದೇ ಭೇಟಿಗೆ ಬಂದಿಲ್ಲ, ಯಾರ್ದೋ ಅಪಾಯಿಂಟ್ಮೆಂಟ್ ಕೇಳಿಲ್ಲ. ಹಾಗೆ ತಿರುಗಿದೆ ಯತ್ನಾಳ್ ಹೊಡಿಬೇಡ್ರಿ, ನಾ ಯಾರ ಅಪಾಯಿಂಟ್ಮೆಂಟು ಕೇಳಿಲ್ಲ, ಅಮಿತ್ ಶಾ ಅವ್ರದ್ದು ಕೇಳಿಲ್ಲ, ನಡ್ಡಾ ಅವ್ರದ್ದು ಕೇಳಿಲ್ಲ, BL Santosh ಅವ್ರದ್ದು ಕೇಳಿಲ್ಲ, ಪ್ರಧಾನಮಂತ್ರಿಗಳು ಕೇಳಿಲ್ಲ. ನೀವು ಸುಮ್ಮನೆ ಸುಮ್ಮನೆ ಹೊಡಿಬೇಡ್ರಿ.
ಸರ್.
ಸರ್, ಎಲ್ಲಿಗೆ ಬಂತ ನಿಮ್ಮ
ಈಗ ಕೇರಳದ ರಾಜ್ಯಾಧ್ಯಕ್ಷರದ ಆಯ್ಕೆ ಆಗಿದೆ, ರಾಜೀವ್ ಚಂದ್ರಶೇಖರ್ ಹೆಸರು ಆಗಿದೆ, ಬಹುತೇಕ ಆದಂಗ ಆಗಿದೆ.
ಏನೋ ಕ್ವಶನ್ ಮಾರ್ಕ್ ಐತಲ್ರಿ
ಕರ್ನಾಟಕದ ಯಾವಾಗ ಅಂತ
ಅದು ನೀವು ವಿಜೇಂದ್ರ ಕೇಳ್ರಿ, ನಂಗೆ ಗೊತ್ತಾಗ್ತದೆ. ನೀವೇ ಹೊಡಿತೀರಲ್ಲ,
ಅವ್ರು ನೋಡಿ ನಿಮ್ಮನ್ನ ಕೇಳಿ ಅಂತಾರೆ.
ಅಲ್ಲ
ಇನ್ನೆರಡು ದಿವಸದಲ್ಲಿ ಖಚಿತ ಪಚಿತ ಬಂತು.
ಅಲ್ಲ, ನೀವು ಯಾರಾದ್ರೂ ಹೇಳಿದ್ರೆ ಸರ್ ಹೊಡಿಯೋದು, ನಾವು ಸುಮ್ಮನೆ ಸುಮ್ಮನೆ ನಾವ್ ಹೆಂಗ್ ಹೊಡಿತೀವಿ?
ನೀವು ಅವ್ರಿಗೇನು ಅನ್ನ ಆಫೀಸಲ್ಲಿ ಹೇಳಿರ್ತಾರೆ, ಹೊಡಿತಿರ್ತೀರಿ.
ಆಯ್ತು ಸರ್, ನೀವು.